ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಾನು ಹರಿ ಇಬ್ಬರು ಟೆಂಪಲ್ಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರಿಗೂ ಸಹ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ಇವತ್ತಿನ ಒಂದು ಮಿನಿ ವ್ಲಾಗ್ನ ಶುರು ಮಾಡೋಣ ಬನ್ನಿ.
Hi hello welcome back to my YouTube channel. ನಾನು ನಿಮ್ಮ Bhavani Hariprasad. ಸೊ ಇವತ್ತು ನಾವು ಬಂದಿದ್ದೀವಿ ಹರಕೇಶ್ವರ ಟೆಂಪಲ್ಗೆ. ಸೊ ಬನ್ನಿ ಒಳಗೋಗಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ.
ಟೆಂಪಲ್ ಗೋಡೆ ಮೇಲೆ ಶಿವ, ಪಾರ್ವತಿ ಹಾಗೆ ಗಣೇಶ, ಸುಬ್ರಹ್ಮಣ್ಯನ ಫೋಟೋ ಡ್ರಾಯಿಂಗ್ನ ತುಂಬ ಚೆನ್ನಾಗಿ ಬಿಡಿಸಿದಾರಲ್ವಾ. ಸೊ ಈ ಟೆಂಪಲ್ ಇರೋದು ನಮ್ಮ ಮಂಡ್ಯದಲ್ಲಿರೋ ಹರಕೇಶ್ವರ ಟೆಂಪಲ್ ಅಂತ ಹೇಳಿ ತುಂಬಾ ಫೇಮಸ್ ಟೆಂಪಲ್ ಅಂತ ಹೇಳ್ಬೋದು. ಬನ್ನಿ ಒಳಗೋಗಿ ದೇವ್ರ ದರ್ಶನ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ವೀಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಸೊ ಇನ್ನೂ ಹೆಚ್ಚು ಹೆಚ್ಚಿನ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ದೇವಸ್ಥಾನಕ್ಕೆ ಬಂದರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು. ಮಕ್ಕಳಿಬ್ಬರು ಸ್ಕೂಲ್ಗೆ ಹೋಗಿದ್ದಾರೆ, ಹಾಗಾಗಿ ನಾನು ಹರಿ ಇಬ್ಬರೇ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ನಿಮ್ಮೆಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ದೇವ್ರ ದರ್ಶನ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ವಿಘ್ನ ವಿನಾಶಕ ಗಣಪತಿಯ ದರ್ಶನ ಸಹ ನಾವು ಮಾಡಿದ್ವಿ. ಅಲ್ಲೇ ಪಕ್ಕದಲ್ಲೇ ಒಂದು ಕೊಳ ಸಹ ಇದೆ, ತೋರಿಸ್ತೀನಿ ಬನ್ನಿ, ತುಂಬ ಚೆನ್ನಾಗಿದೆ.
ಆರಿನ ಕರ್ಕೊಂಡ್ಬಂದಿದ್ರೆ ಎತ್ತಾಕ್ ಬದಾಯ್ತು ಇಲ್ಲಿ ತಗಲಾಗಮ್ಮ.
ನಾವಿಬ್ಬರಂತೂ ತುಂಬಾ ಮಕ್ಳಿಗೆ ಅಟ್ಯಾಚ್ ಆಗಿದ್ದೀವಿ. ಅವರಿಬ್ಬರನ್ನ ಬಿಟ್ಟು ಹೋದರೆ ತುಂಬ ನೆನೆಸ್ಕೊಳ್ತಾ ಇರ್ತೀವಿ. ಸೊ ಹಾಗಾಗಿ ಹರಿ ಸಹ ಆರಿನ ಕರ್ಕೊಂಡು ಬಂದಿದ್ರೆ, ಮೌನನ್ ಕರ್ಕೊಂಡು ಬಂದಿದ್ರೆ ಎತ್ತಾಕ್ಬೋದಾಗಿತ್ತು ಅಂತ ಹೇಳ್ಕೊಂಡು ನಗ್ತಾಯಿದ್ರು. ಸೊ ಇಲ್ಲಿ ಮಕ್ಕಳೆಲ್ಲ ನೋಡಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ. ಎಲ್ಲ ಕೊಳದೊಳಗೆ ಬಿದ್ದು ಆ ಬಿಸಿಲಿಗೂ ಅದಕ್ಕೂ ಚೆನ್ನಾಗಿ ಆಟ ಆಡ್ತಾಯಿದ್ರು. ಸೊ ಸಖತ್ ಎಂಜಾಯ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು ನೋಡಿ. ಸೊ ಹಾಗಾಗಿ ಹರಿನೂ ಸಹ ಅವ್ರ ಮಕ್ಕಳನ್ನ ನೆನೆಸ್ಕೊಂಡು ನೋಡ್ತಾಯಿದ್ರು. ಮಕ್ಕಳಿಬ್ರು ಇಲ್ಲ ಅಂದರೆ ಏನೋ ಕಳ್ಕೊಂಡಷ್ಟು ಫೀಲ್ ಅನಿಸುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಅವ್ರು ಸ್ಕೂಲ್ಗೆ ಹೋಗಿದ್ರಲ್ಲ, ಹಾಗಾಗಿ ನಾವಿಬ್ಬರೇ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಸೊ ನೋಡಿದ್ರಲ್ವಾ ಈ ಟೆಂಪಲ್ ಲೊಕೇಶನ್ನ. ಇನ್ನೂ ಡೀಪಾಗಿ ಹೇಳಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಸೊ ಈ ಲೊಕೇಶನ್ನ ನಾನು ನಿಮಗೆ ಸೆಂಡ್ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ. ನೀವು ಒಂದು ಸಾರಿ ಈ ಟೆಂಪಲ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಅಲ್ಲೇ ದೇವ್ರ ಪ್ರಸಾದ ಸಹ ಮಾಡಿಸ್ತಾಯಿದ್ರು. ನಾವು ಅಲ್ಲಿ ಊಟ ಮಾಡೋಣ ಅಂತ ಹೇಳಿ ಕುತ್ಕೊಂಡ್ವಿ. ತುಂಬಾ ಸಖತ್ತಾಗಿ ಮಾಡಿದರು. ಬಾತು, ಪಲ್ಯ, ಹಪ್ಪಳ, ಹಾಗೆ ಪಾಯಸ, ಬೂಂದಿ, ಅನ್ನ ಸಾಂಬಾರೆಲ್ಲ ತುಂಬಾ ಟೇಸ್ಟಿಯಾಗಿತ್ತು. ಊಟ ಮಾಡಿಕೊಂಡು ನಂತರ ಟೆಂಪಲಿಂದ ಹೊರಡೋಣ ಅಂತ ಹೇಳಿ ಕೆಲವೊಂದಷ್ಟು ಫೋಟೋಸ್ನ ನಾವು ಟೆಂಪಲಲ್ಲೇ ತೊಗೊಂಡ್ವಿ. ದೇವ್ರ ದರ್ಶನ ಪಡೆದು ಮನೆಗೆ ರಿಟರ್ನ್ ಆದ್ವಿ. ನೋಡಿ ಟೆಂಪಲ್ ಎಷ್ಟು ಚೆನ್ನಾಗಿದೆ. ಅಷ್ಟೇನು ರಶ್ ಇರಲಿಲ್ಲ, ನಿನ್ನೆ ಎಲ್ಲ ತುಂಬ ರಶ್ ಇತ್ತು. ಹಾಗಾಗಿ ನಾವು ಇವತ್ತು ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಸೊ ಕೆಲವೊಂದು ಫೋಟೋಸ್ನ ನಾನು ಮನೇಲೂ ಸಹ ಬಂದು ತಗೊಂಡೆ.
ಸೊ ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye. So ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, love you all and bye bye friends.